ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಸಮಾಜಶಾಸ್ತ್ರದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿರುವಂಥದ್ದು ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು ಮತ್ತು ಅನುಕೂಲ ಮತ್ತು ಅನಾನುಕೂಲಗಳು. ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳನ್ನು ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಹಾಗೆ ಅವಿಭಕ್ತ ಕುಟುಂಬದ ಅನುಕೂಲ ಮತ್ತು ಅನಾನುಕೂಲತೆಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದನ್ನು ನಾನು ಗುರುತು ಹಾಕ್ಕೊಂಡಿರುವಂಥದ್ದು. ಮೊದಲಿಗೆ ನಾವು ಹಿಂದೂ ಅವಿಭಕ್ತ ಕುಟುಂಬ ಅಂದರೆ ಏನು ಎನ್ನುವ ಅರ್ಥವನ್ನು ನಾವು ತಿಳ್ಕೊಳ್ಬೇಕು. ಹಿಂದೂ ಅವಿಭಕ್ತ ಕುಟುಂಬವನ್ನು ಕೆಲವೊಮ್ಮೆ ಅವಿಭಜಿತ ಕುಟುಂಬ, ವಿಭಜಿತವಾಗದೇ ಇರುವಂತಹ ಅವಿಭಜಿತ ಕುಟುಂಬ ಮತ್ತು ವಿಸ್ತರಿಸಿದ ಕುಟುಂಬ ಅಂತ ಕೂಡ ಕರೀತಾರೆ. ಹಿಂದೂ ಅವಿಭಕ್ತ ಕುಟುಂಬವು ಸಾಮಾನ್ಯವಾಗಿ ಮೂರು ತಲೆಮಾರಿನ ಸದಸ್ಯರನ್ನು ಒಳಗೊಂಡಿರುವಂಥದ್ದು. ಅವಿಭಕ್ತ ಕುಟುಂಬ ಎನ್ನುವಂಥದ್ದು ಮೂರು ಅಥವಾ ಅದಕ್ಕಿಂತ ಹೆಚ್ಚು ತಲೆಮಾರುಗಳು, ಅಂದರೆ ಮೊಮ್ಮಕ್ಕಳು, ತಂದೆ ತಾಯಿಗಳು ಮತ್ತು ಮಕ್ಕಳ ಸದಸ್ಯರುಗಳನ್ನು ಒಳಗೊಂಡಿರುವಂತಹ ಸಣ್ಣ ಸಣ್ಣ ಕುಟುಂಬಗಳು ಸೇರಿ ದೊಡ್ಡ ಕುಟುಂಬವಾಗಿರುವಂಥದ್ದನ್ನು ಕಾಣ್ಬೋದು ಅವಿಭಕ್ತ ಕುಟುಂಬ. ಇನ್ನು ಅದರ ಗುಣಲಕ್ಷಣಗಳನ್ನು ನೋಡಿದಾಗ ನಾವು ಅದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳು ಅಧಿಕ ತಲೆಮಾರುಗಳು, ಅಧಿಕ ತಲೆಮಾರುಗಳು, ಸಾಮಾನ್ಯ ನೆಲೆ, ಸಾಮಾನ್ಯ ಅಡುಗೆ ಮನೆ, ಸಾಮಾನ್ಯ ಪೂಜೆ, ಸಾಮಾನ್ಯ ಆಸ್ತಿ, ಅಧಿಕಾರಯುತ ಕೇಂದ್ರ, ವ್ಯವಸ್ಥಿತವಾದ ವಿವಾಹ, ಸಂತಾನೋತ್ಪತ್ತಿ, ಹಕ್ಕು ಮತ್ತು ಜವಾಬ್ದಾರಿಗಳು, ಸ್ವಾವಲಂಬನೆ. ಇವಿಷ್ಟು ಅವಿಭಕ್ತ ಕುಟುಂಬದಲ್ಲಿ ಬರುವಂತಹ ಗುಣಲಕ್ಷಣಗಳು. ಇನ್ನು ಅದರ ಅನ್ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳು ಮುಂದಿನ ನೂರ ನಲವತ್ತನೇ ಪುಟ ಸಂಖ್ಯೆಯಲ್ಲಿದೆ ನೋಡಿ, ಅದು ಮತ್ತೆ ನಾವು ನೋಡುವ. ಇವಾಗ ನಾವು ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳುವ. ಮೊದಲನೇದಾಗಿ ಅವಿಭಕ್ತ ಕುಟುಂಬದ ಅಧಿಕ ತಲೆಮಾರುಗಳು ಇರುವಂಥದ್ದನ್ನು ಕಾಣ್ಬೋದು. ಅವಿಭಕ್ತ ಕುಟುಂಬ ಹೆಚ್ಚಾಗಿ ಮೂರು ಅಥವಾ ಅದಕ್ಕಿಂತ ಹೆಚ್ಚು ತಲೆಮಾರುಗಳು, ಅಂದರೆ ಅಲ್ಲಿ ಮೊಮ್ಮಕ್ಕಳು, ತಂದೆ ತಾಯಿಗಳು, ಮಕ್ಕಳು ಎಲ್ಲರೂ ಕೂಡ ಇರುವಂಥದ್ದು. ಉದಾಹರಣೆ ಅವರು ಚಿಕ್ಕಪ್ಪ, ಚಿಕ್ಕಮ್ಮ, ದಾ ದಾಯಾದಿಗಳು, ಮೊಮ್ಮಕ್ಕಳು ಅವಿಭಕ್ತ ಕುಟುಂಬದಲ್ಲಿ ಒಟ್ಟಿಗೆ ಇರುವಂಥದ್ದನ್ನು ಕೂಡ ಕಾಣುವಂಥದ್ದನ್ನು ಅವಿಭಕ್ತ ಕುಟುಂಬ ಅಂತ ಹೇಳುವಂಥದ್ದು. ಇನ್ನು ಸಾಮಾನ್ಯ ನೆಲೆ, ಸಾಮಾನ್ಯ ನೆಲೆ ಅಂದರೆ ಎಲ್ಲರೂ ಒಂದೇ ಸೂರಿನಲ್ಲಿರುವಂಥದ್ದು, ಎಲ್ಲರೂ ಒಂದೇ ಮನೆಯಲ್ಲಿ ವಾಸವಾಗಿರುವಂಥದ್ದು, ಪ್ರತ್ಯಕ್ಷವಾಗಿ ಇಲ್ಲವೇ ಪರೋಕ್ಷವಾಗಿ ಒಂದಲ್ಲ ಒಂದು ರೀತಿಯ ಸಂಬಂಧವನ್ನು ಹೊಂದಿರುವಂಥದ್ದು. ಸ್ಥಳದ ಅಭಾವದಿಂದಾಗಿ ಅಥವಾ ಶೈಕ್ಷಣಿಕ ಇಲ್ಲವೇ ಉದ್ಯೋಗದ ಸಮಸ್ಯೆಯಿಂದಾಗಿ ಹಿಂದೂ ಅವಿಭಕ್ತ ಕುಟುಂಬದಲ್ಲಿ ಸದಸ್ಯರು ಪ್ರತ್ಯೇಕವಾಗಿ ವಾಸ ಮಾಡ್ತಾ ಇದ್ದಾರೆ. ಆದಾಗ್ಯೂ ಅವರುಗಳು ಆಗಾಗ್ಗೆ ನಿರಂತರ ಸಂಪರ್ಕವನ್ನು ಹೊಂದಿದ್ದು ಆ ಕುಟುಂಬಕ್ಕೆ ಎಲ್ಲರೂ ಬಂದು ಸೇರುವಂಥದ್ದನ್ನು ಕೂಡ ಸೇರುವಂಥದ್ದು ಈಗಲೂ ಕೂಡ ನೀವು ಕಾಣ್ಬೋದು. ಸಾಮಾನ್ಯ ಅಡುಗೆ ಮನೆ. ಈ ರೀತಿಯ ಒಂದು ಅವಿಭಕ್ತ ಕುಟುಂಬದ ಸದಸ್ಯರು ಸಾಮಾನ್ಯವಾಗಿ ಸಾಮಾನ್ಯ ಅಡುಗೆ ಮನೆಯಲ್ಲಿ ತಯಾರಿಸುವಂಥ ಆಹಾರವನ್ನು ಸೇವಿಸ್ತಾರೆ. ಅಡುಗೆ ಮನೆಯಲ್ಲಿ ಸಾಮಾನ್ಯವಾಗಿ ಹಿರಿಯ ಮಹಿಳಾ ಸದಸ್ಯೆ ಉಸ್ತುವಾರಿಯನ್ನು ಪಡೆದುಕೊಂಡು ಪಿತೃಪ್ರಧಾನ ಅವಿಭಕ್ತ ಕುಟುಂಬಗಳಲ್ಲಿ ಮೊದಲು ಪುರುಷರಿಗೆ ಆಹಾರವನ್ನು ಬಡಿಸಿದ ತರುವಾಯ ನಂತರ ಮಹಿಳೆಯರು ಆಹಾರವನ್ನು ತೆಗೆದುಕೊಳ್ಳುವಂಥದ್ದನ್ನು ಕಾಣಬಹುದು. ಸಾಮಾನ್ಯ ಪೂಜೆ. ಹಿಂದೂ ಅವಿಭಕ್ತ ಕುಟುಂಬವು ಧರ್ಮದಿಂದ ತನ್ನ ಬಲವನ್ನು ಪಡೆದುಕೊಳ್ಳುತ್ತದೆ. ಹೀಗಾಗಿ ಇದು ತನ್ನ ಸಂಬಂಧವನ್ನು ಅನೇಕ ಧಾರ್ಮಿಕ ವಿಧಿಗಳು ಮತ್ತು ನಡವಳಿಗಳ ಜೊತೆ ಹೊಂದಿಕೊಂಡಿರುವಂಥದ್ದು. ಪ್ರತಿ ಕುಟುಂಬವು ತನ್ನದೇ ಆದ ಕುಲದೇವತೆಯನ್ನು ಆರಾಧಿಸುತ್ತಿದ್ದು ಮತ್ತು ತನ್ನದೇ ಧಾರ್ಮಿಕ ಸಂಪ್ರದಾಯಗಳು ಕೂಡ ಸೇರಿರುವಂಥದ್ದನ್ನು ಕಾಣ್ಬೋದು. ಸಾಮಾನ್ಯ ಆಸ್ತಿ. ಸದಸ್ಯರುಗಳು ಸಾಮಾನ್ಯವಾದ ಆಸ್ತಿಯನ್ನು ಹೊಂದಿರ್ತಾರೆ. ಆಸ್ತಿಯು ಎಲ್ಲ ಸದಸ್ಯರಿಗೂ ಕೂಡ ಸೇರಿರುವಂಥದ್ದು. ಆದಾಯವನ್ನು ಒಂದೇ ಕಡೆ ಗುಡ್ಡೆ ಹಾಕ್ತಾರೆ. ಸದಸ್ಯರೆಲ್ಲರೂ ಸುಖ ದುಃಖಗಳನ್ನು ಸಾಮಾನ್ಯವಾಗಿ ಅನುಭವಿಸ್ತಾರೆ. ಈ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಆತನ ಸಾಮರ್ಥ್ಯಕ್ಕನುಗುಣವಾಗಿ ಕಾರ್ಯನಿರ್ವಹಿಸುವಂಥದ್ದನ್ನು ಕಾಣ್ಬೋದು. ಎಲ್ಲರ ಆಸ್ತಿ ಕೂಡ ಒಬ್ಬರದ್ದೇ, ಅಂದರೆ ಎಲ್ಲರದ್ದು ಕೂಡ ಆಸ್ತಿ ಆಗಿರ್ತದೆ, ಅದು ಒಬ್ಬೊಬ್ಬರದ್ದಲ್ಲ. ಹಿಂದೂ ಅವಿಭಕ್ತ ಕುಟುಂಬದಲ್ಲಿ ಅಲ್ಲಿ ಎಷ್ಟು ಜನ ಸದಸ್ಯರಿರ್ತಾರೆ ಅವರ ಎಲ್ಲ ಆಸ್ತಿ ಕೂಡ ಅದು ಒಟ್ಟಿಗೆ ಇರುವಂಥದ್ದನ್ನು ಕಾಣ್ಬೋದು. ಅಧಿಕಾರಯುತ ಕೇಂದ್ರ ಅಂತ ಹೇಳಿದರೆ ಪಿತೃಪ್ರಧಾನ ಅವಿಭಕ್ತ ಕುಟುಂಬದಲ್ಲಿ ಹಿರಿಯ ಪುರುಷನು ಅಧಿಕಾರವನ್ನು ನಿರ್ವಹಿಸುವಂಥದ್ದು, ಈತನನ್ನೇ ಕರ್ತೃ ಅಂತ ಕರೆಯುವಂಥದ್ದು. ಹಿಂದೂ ಅವಿಭಕ್ತ ಕುಟುಂಬದಲ್ಲಿ ಹಿರಿಯ ಸದಸ್ಯನ ಅಧಿಕಾರ, ಅವನು ಹೇಳಿದಂತೆ ಎಲ್ಲ ನಡೆಯುವಂಥ, ಅಂದರೆ ಒಬ್ಬ ಮುಖ್ಯಸ್ಥ ಅವನು ಹೇಳಿದಂತೆ ಎಲ್ಲವನ್ನು ಕಾರ್ಯಗಳ ಕಾರ್ಯಕ್ರಮ ಇರ್ಬೋದು, ಪೂಜೆ ಹವನ ಯಾವುದೇ ರೀತಿ ಇರ್ಬೋದು, ಅಥವಾ ಮನೆಯಲ್ಲಿ ಯಾವುದೇ ರೀತಿಯ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಅವನ ಒಂದು ಒಪ್ಪಿಗೆಯನ್ನು ಪಡೆದುಕೊಂಡು ಕೆಲಸವನ್ನು ಮುಂದುವರಿಸುವಂಥದ್ದು. ವ್ಯವಸ್ಥಿತವಾದ ವಿವಾಹ. ಹಿಂದೂ ಅವಿಭಕ್ತ ಕುಟುಂಬದಲ್ಲಿ ಒಂದು ವ್ಯವಸ್ಥಿತವಾದ ವಿವಾಹ ಕೂಡ ಇದೆ. ಅದು ಒಂದು ಹಿರಿಯರ ಮುಖ್ಯಸ್ಥನ ಒಂದು ನಿರ್ಧಾರದ ಮೇಲೆ ನಡೆಯುವಂಥದ್ದು. ವಧುವರರನ್ನು ಆಯ್ಕೆ ಮಾಡಿಕೊಳ್ಳುವ ಅಧಿಕಾರ ಅವ ಅವರಿಗಿರುವುದಿಲ್ಲ, ಆ ಕುಟುಂಬದ ಮುಖ್ಯಸ್ಥರೆಲ್ಲವನ್ನು ನೋಡಿಕೊಳ್ಳುವಂಥದ್ದು. ಹಿರಿಯರು ವ್ಯವಸ್ಥೆಗೊಳಿಸಿದ ಅಥವಾ ತೀರ್ಮಾನಗಳನ್ನು ಸಾಮಾನ್ಯವಾಗಿ ಎಲ್ಲರೂ ಕೂಡ ಒಪ್ಪಿಕೊಳ್ಬೇಕು. ಇನ್ನು ಸಂತಾನೋತ್ಪತ್ತಿ. ಸ್ವಾಭಾವಿಕವಾಗಿ ಅವಿಭಕ್ತ ಕುಟುಂಬದ ಗಾತ್ರವು ದೊಡ್ಡದಾಗಿರ್ತದೆ. ಕೃಷಿ ಉತ್ಪಾದನೆಗೆ ಬೇಕಾಗುವಷ್ಟು ಸಂತಾನೋತ್ಪಾದನೆ ಜೊತೆಗೆ ಸಂಬಂಧವಿರುವ ಇರುವಂಥದ್ದು. ಈ ಹಿಂದೆ ಸಂತಾನೋತ್ಪತ್ತಿಯು ಧಾರ್ಮಿಕ ಕರ್ತವ್ಯವೆಂದು ಪರಿಗಣಿಸಲಾಗಿದ್ದು, ಅವಿಭಕ್ತ ಕುಟುಂಬದ ಸದಸ್ಯರು ವಿರ ವಿರಳವಾಗಿ ಜನನ ನಿಯಂತ್ರಣ ಕ್ರಮಗಳನ್ನು ಅನುಸರಿಸುವುದು ರೂಢಿಯಲ್ಲಿದೆ. ಹಕ್ಕು ಮತ್ತು ಜವಾಬ್ದಾರಿಗಳ ಬಗ್ಗೆ. ಸದಸ್ಯರುಗಳು ತಮ್ಮ ಕುಟುಂಬದ ಸದಸ್ಯರೊಡನೆ ಗುರುತಿಸಿಕೊಳ್ಳುವ ಪ್ರವೃತ್ತಿಯನ್ನು ಹೆಚ್ಚಾಗಿರ್ತದೆ. ಪ್ರತಿಯೊಬ್ಬ ಸದಸ್ಯರು ತನ್ನದೇ ಆದ ಕರ್ತವ್ಯ ಮತ್ತು ಜವಾಬ್ದಾರಿಗಳನ್ನು ಕುಟುಂಬದೆಡೆಗೆ ಹೊಂದಿರ್ತಾನೆ. ಪ್ರತ್ಯುತ್ತರವಾಗಿ ಕುಟುಂಬವು ಎಲ್ಲರ ಆಸಕ್ತಿಗಳನ್ನು ಸಂರಕ್ಷಿಸಿ ಅವರ ಕಲ್ಯಾಣವನ್ನು ಪ್ರೋತ್ಸಾಹಿಸುತ್ತದೆ. ಕುಟುಂಬದ ಹಿರಿಯ ಸದಸ್ಯನು ಇತರೆ ಸದಸ್ಯರುಗಳಿಗೆ ಮಾರ್ಗದರ್ಶಕನಾಗಿರುವಂಥದ್ದು ಕಾಣಬಹುದು. ಇನ್ನು ಸ್ವಾವಲಂಬನೆ.
ಹಿಂದೂ ಅವಿಭಕ್ತ ಕುಟುಂಬಗಳು ಸ್ವಾವಲಂಬಿಗಳಾಗಿದ್ದವು. ಸದಸ್ಯರ ಆರ್ಥಿಕ, ಮನರಂಜನೆ, ವೈದ್ಯಕೀಯ, ಶೈಕ್ಷಣಿಕ ಅಗತ್ಯಗಳನ್ನು ತೃಪ್ತಿಕರವಾಗಿ ನೀಗಿಸುತ್ತಿತ್ತು. ಗ್ರಾಮೀಣ ಕೃಷಿ ಆಧಾರಿತ ಅವಿಭಕ್ತ ಕುಟುಂಬಗಳು ಬಹುತೇಕ ಸ್ವಾವಲಂಬಿಗಳಾಗಿದ್ದವು. ಒಂದೇ ಸೂರಿನಡಿ ಬೇರೆ ಬೇರೆ ವಿಭಕ್ತ ಕುಟುಂಬಗಳು ಒಟ್ಟಿಗೆ ವಾಸಿಸುತ್ತಿದ್ದವು. ಇಂತಹ ಕುಟುಂಬಗಳು ಕೂಡ ವಿವಿಧ ಗುಂಪುಗಳಾಗಿದ್ದವು. ಅಂತಹ ಕುಟುಂಬಗಳಲ್ಲಿನ ವ್ಯಕ್ತಿಗಳು ಸಾಮಾನ್ಯ ಪುರಪಿತೃಗಳಿಂದ ಜನ್ಮ ತಾಳಿದವರಾಗಿದ್ದು ಅಂತಹ ಸದಸ್ಯರನ್ನು ಸಪಿಂಡಗಳೆಂದು ಕರೆಯಲಾಗ್ತಿತ್ತು. ಕೆಲವು ಕುಟುಂಬಗಳು ರಕ್ತ ಸಂಬಂಧದಿಂದ ಕೂಡಿರದ ದತ್ತು ಮಕ್ಕಳನ್ನು ಪಡೆಯುತ್ತಿದ್ದರು. ಅವಿಭಕ್ತ ಕುಟುಂಬದಲ್ಲಿ ದಂಪತಿಗಳನ್ನೊಳಗೊಂಡಂತೆ ಅವಿಭಕ್ತ ಕುಟುಂಬದಲ್ಲಿ ತಾಯಂದಿರು, ವಿಧವೆಯರು, ಸಹೋದರ ಸಹೋದರಿಯರು ಕೂಡ ಒಟ್ಟಿಗೆ ವಾಸ ಮಾಡ್ತಾ ಇದ್ದರು. ಇದೆಲ್ಲ ಕೂಡ ಹಿಂದೂ ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳು. ಇನ್ನೊಮ್ಮೆ ಅದರ ಪಾಯಿಂಟ್ಸನ್ನು ಮಾತ್ರ ಹೇಳ್ತಾ ಹೋಗ್ತೇನೆ. ಹಿಂದೂ ಅವಿಭಕ್ತ ಕುಟುಂಬದ ಲಕ್ಷಣಗಳಲ್ಲಿ ಅಧಿಕ ತಲೆಮಾರುಗಳು, ಅಧಿಕ ತಲೆಮಾರುಗಳು, ಸಾಮಾನ್ಯ ನೆಲೆ, ಸಾಮಾನ್ಯ ಅಡುಗೆ ಮನೆ, ಸಾಮಾನ್ಯ ಪೂಜೆ, ಸಾಮಾನ್ಯ ಆಸ್ತಿ, ಅಧಿಕಾರಯುತ ಕೇಂದ್ರ, ವ್ಯವಸ್ಥಿತ ವಿವಾಹಗಳು, ಸಂತಾನೋತ್ಪತ್ತಿ, ಹಕ್ಕು ಮತ್ತು ಜವಾಬ್ದಾರಿಗಳು, ಸ್ವಾವಲಂಬನೆ. ಇವಿಷ್ಟು ಹಿಂದೂ ಅವಿಭಕ್ತ ಕುಟುಂಬದ ಲಕ್ಷಣಗಳಾಗಿದೆ, ಗುಣಲಕ್ಷಣಗಳಾಗಿರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.